ನಮಸ್ತೆ ಎಲ್ಲರಿಗೂ. ಇವತ್ತು ಇಲ್ಲೆಲ್ಲ ಪೂರ್ತಿ ಖಾಲಿ ಮಾಡಿದ್ದೀನಿ ನೋಡಿ. ಜಾಜಿ ಗಿಡ, ಮಲ್ಲಿಗೆ ಗಿಡ ಎಲ್ಲ ಇಲ್ಲಿ ಉದ್ದಕ್ಕೂ ಇಟ್ಟಿದ್ದೆ. ಕಾಕಡ ಗಿಡಗಳು ಇಲ್ಲೇ ಇಟ್ಟಿದ್ದೆ. ಹಳೆ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ. ಅವನ್ನೆಲ್ಲ ಫಸ್ಟು ಮಲ್ಲಿಗೆ ಗಿಡ ಶಿಫ್ಟ್ ಮಾಡಿದಾಗೆ ಮಾಡಿದೆ ನಾನು. ಸಣ್ಣ ದುಂಡು ಮಲ್ಲಿಗೆ, ಅದು ಜಾಜಿ ಗಿಡ, ಸಣ್ಣ ಮಲ್ಲಿಗೆ ಗಿಡ ಮಾತ್ರ ಮತ್ತೆ ಮೊನ್ನೆ ಮೊನ್ನೆ ನಿಮಗೆ ಶೇರ್ ಮಾಡಿದ್ದೀನಿ, ಪ್ರೂನ್ ಮಾಡ್ಕೊಂಡು ಇಟ್ಟಿದ್ದೀನಿ ಅಂತ. ಅವು ಹೆಂಗೆ ಎಲ್ಲಿಟ್ಟಿದ್ದೀನಿ ಅನ್ನೋದು. ಆಮೇಲೆ ಗಾರ್ಡನ್ ಸ್ವಲ್ಪ ಅಪ್ಡೇಟು, ಇವಾಗ ಯಾವ ಥರ ಗಾರ್ಡನ್ ಸೆಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಆಮೇಲೆ ಹಿಂದಿನ ದಿನ ಶುಕ್ರವಾರ ಸ್ವಲ್ಪ ಮೋಲ್ಡ್ ಆಯಿತು. ಆ ಮೋಲ್ಡ್ ಹಾಕಿದಾಗ ಸ್ವಲ್ಪ ಎಲ್ಲ ಸಿಮೆಂಟ್ ಸಿಡ್ದಿದೆ ಎಲೆಗಳ ಮೇಲೆ. ಆ ಸಿಮೆಂಟೆಲ್ಲ ಕೈಯಲ್ಲಿ ಹಿಂಗಂದರೆ ಬಂದ್ಬಿಡುತ್ತೆ. ಅದೇ ಥರ ಸಿಮೆಂಟು ಎಲೆಗಳ ಮೇಲೆ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಅದರಿಂದ ನಾನು ಅವನ್ನು ತೆಗಿತೀನಿ. ಆಮೇಲೆ ಇದು ಮರ ಸೂರ್ಯಕಾಂತಿ ಅಂತೇಳಿ, ಇದು ಫಸ್ಟು ಹೂವು ಬಿಡ್ತು, ಆಮೇಲೆ ರೂಟ್ ಬೌಂಡ್ ಆಗಿದೆ. ಅದು ಬಕೆಟಲ್ಲಿ, ಮಾಮೂಲಿ ಬಕೆಟಲ್ಲಿ ಇಟ್ಟಿರೋದು. ಅದು ಪ್ರೂನ್ ಮಾಡ್ಕೊತೀನಿ ಇವಾಗ ಸದ್ಯಕ್ಕೆ. ಇನ್ನೊಂದು ಕಟಿಂಗ್ ಇಟ್ಕೊಂಡು ಯಾವ್ದಾರಲ್ಲೂ ದೊಡ್ಡದ್ರಾಗ ಮುಂದೆ ಸರಿ ಇಟ್ಕೊಂಡ್ರೆ ಆವಾಗ ಮತ್ತೆ ಹೂವು ಬರುತ್ತೆ. ಅದು ಕಟಿಂಗಿಂದ ತುಂಬ ಈಸಿಯಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ನೋಡೋಕೆ ತುಂಬ ಸಿಗುತ್ತೆ ಅದು ಮರ ಸೇವಂತಿಗೆ ಅಂತ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ಹಳೆ ವಿಡಿಯೋ. ನೋಡಬೇಕು ಅಂತ ಇಷ್ಟ ಇದ್ದವರು ನೋಡ್ಬೋದು. ಅದರಲ್ಲಿ ಆ ಸೇವಂತಿಗೆ ಇದು ಸೂರ್ಯಕಾಂತಿ ಥರನೇ ಇರುತ್ತೆ, ಅದೇ ಚಿಕ್ಕದು. ಆಮೇಲೆ ಎಲೆಗಳು ಗೊಬ್ಬರಕ್ಕೆ ತುಂಬ ಚೆನ್ನಾಗಿ ಬರ್ತವೆ. ಆಮೇಲೆ ಅಂಜೂರ ಹಣ್ಣಿನ ಗಿಡ ಅಲ್ಲೊಂದು ಇಲ್ಲೊಂದು ಇದ್ರೂ ಹೆಲ್ದಿಯಾಗಿದ್ದಾವೆ ಇವಾಗ. ನಿಧಾನವಾಗಿ ಗಾರ್ಡನಲ್ಲಿ ಗಿಡಗಳು ಹೆಲ್ದಿಯಾಗಿ ಕಾಣಿಸ್ತಾ ಇದೆ. ಬೆಸ್ಟೆಲ್ಲ ಸುಮಾರು ಎಲ್ಲ 90% ಕಮ್ಮಿ ಆಯಿತು. ಇನ್ನೊಂದು 10% ಇದೆ. ಮೇಲ್ಮೇಲೆ ಹೊಡಿತಾ ಇದ್ದಾಗ ಅದನ್ನು ಕಂಟ್ರೋಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲ ರಿಪಾಟ್ ಮಾಡಿದ್ಮೇಲೆ ಅದ್ರ ಪಾಟಲ್ಲಿ ಸಣ್ಣ ಸಣ್ಣ ಗಿಡ ಇಟ್ಟಿದ್ದೀನಲ್ವ, ಬೆಂಡೆ ಗಿಡ ದೊಡ್ಡ ದೊಡ್ಡ ಟಬ್ಬಲ್ಲಿ ಬೆಂಡೆ ಗಿಡ ಹಾಕೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬೆಂಡೆ ಗಿಡ ಬಳ್ಳಿ ಅಲ್ವಲ್ಲ, ಗಿಡದ ಥರ ಎತ್ತಿಡೋವಾಗೂ ಇರುತ್ತೆ ಅಂತ. ಆಮೇಲೆ ಇಲ್ಲಿ ನಿಮಗೆ ಸೇವಂತಿಗೆ ಗಿಡದಲ್ಲಿ ಹುಲ್ಲು ಬೆಳೆದಿದೆ ಅಂದ್ಕೊಂಡಿರೋದು, ಹುಲ್ಲಲ್ಲ ಅದು. ನಾನು ಬೆಳ್ಳುಳ್ಳಿ ಇಟ್ಟಿದ್ದೀನಿ. ಬೆಳ್ಳುಳ್ಳಿ ಇಟ್ಟರೆ ಒಂದೊಂದು ಸ್ವಲ್ಪ ವಾಸನೆಗೆ ಅಲ್ಲಿ ಹುಳ ಇರಲ್ಲ ಅನ್ನೋದಕ್ಕೆ ಬೆಳ್ಳುಳ್ಳಿ ಇಟ್ಟಿದ್ದೀನಿ. ಇಟ್ಟಂಗೂ ಆಯಿತು, ನಮ್ಮ ಗಿಡಗಳಿಗೆ ಸೇಫ್ಟಿನೂ ಆಯಿತು, ಆಮೇಲೆ ಬೆಳ್ಳುಳ್ಳಿನೂ ಬರುತ್ತೆ. ಬೆಳ್ಳುಳ್ಳಿನೂ ಬೆಳೆದಿದ್ದೀನಿ ನಾನು ಗಾರ್ಡನಲ್ಲಿ, ಅದು ವಿಡಿಯೋನೇ ಇದೆ. ಆಗ ಬೆಳ್ಳುಳ್ಳಿ ಯಾವ ಥರ ಹಾಕಬೇಕು, ಬೆಳೆದ ಮೇಲೆ ಎಷ್ಟು ದಿನಕ್ಕೆ ತೆಗಿಬೇಕು ಎಲ್ಲ ಇದೆ. ವಿಡಿಯೋ ನೋಡೋಕೆ ಇಷ್ಟ ಇದ್ದವ್ರು ತೆಗೀರಿ, ಅಥವಾ ಇನ್ನೊಂದು ಸರಿ ನಿಮ್ಗೆ ಆ ವಿಡಿಯೋ ಬೇಕು ಅಂದಾಗ ನಾನು ಯಾವಾಗಾರು ಇದೆಲ್ಲ ಕೆಲಸ ಆದಮೇಲೆ ತಕ್ಷಣಕ್ಕೆ ಅಂದ್ರೆ ಆಗಲ್ಲ, ಅವಾಗ ಮಾಡ್ತೀನಿ. ಹಳೆ ವಿಡಿಯೋ ಮಾಡಿದ್ದೀನಿ, ಹೊಸ ಹಳೆವೆಲ್ಲ ಹೊಸ್ದಾಗಿ ನಾನು ನಿಧಾನವಾಗಿ ಹೊಸಾದ ಗಾರ್ಡನ್ನು ಎಲ್ಲ ಸೆಟ್ ಮಾಡ್ತೀನಲ್ಲ, ಅವಾಗೆಲ್ಲ ನಾನು ನಿಮಗೆ ಹೇಳ್ಕೊಂಡು ಬರ್ತೀನಿ. ಹೊಸಬ್ರಿಗೆ ಅನುಕೂಲ ಆಗ್ಬೋದು. ನಾನು ಕಲ್ತಿರೋದು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದು ಅಲ್ಲದೆ ನಾನು ನಮ್ಮ ಅಣ್ಣಂಗೆ ಗೊತ್ತಲ್ವ, ಅದನ್ನು ನನಗೆ ಏನಾದ್ರು ಡೌಟ್ ಇದ್ದರೆ ನಮ್ಮ ಅಣ್ಣನ ಕೇಳಿ ಕೇಳಿ ಮಾಡ್ತಾಯಿರ್ತೀನಿ. ಇವಾಗ ಸ್ವಲ್ಪ ಎಲ್ಲ ಗಿಡಗಳು ಹೆಲ್ದಿಯಾಗಿದ್ವು. ನಾನು ಸ್ವಲ್ಪ ಸೋಂಬೇರಿತನ ತೋರಿಸಿದ್ರು ಗಿಡಗಳು ತುಂಬ ಹೋಗಿರೋವು. ಅದರಿಂದ ನಾನು ಬಿಟ್ಟು ಬಿಡ್ದಂಗೆ ಕೆಲಸ ಮಾಡಿರೋದ್ರಿಂದ ಸುಮಾರು ಒಂದು 15 ದಿನ 20 ದಿನನೇ ಮೇಲೇ ಆಯಿತು.
20-21 ದಿನ ಆಯಿತು ಅನಿಸುತ್ತೆ. ಆವಾಗಿಂದ ಮಾಡ್ತಾ ಇರೋದಕ್ಕೆ ಇವಾಗ ಇಲ್ಲಿಗೆ ಚೆನ್ನಾಗಿದ್ದಾವೆ. ಅಷ್ಟು ಸಿಮೆಂಟ್ ಕೆಲಸ ನಡೀತಾ ಇದ್ರೂ ಇಷ್ಟು ಹೆಲ್ದಿಯಾಗಿ ಕಾಣೋದಕ್ಕೆ ನಾನು ಪಡೋ ಕಷ್ಟನೇ ಅಲ್ವಾ. ನಾನೇ ಪಟ್ಟೆ ಅನ್ನೋದಕ್ಕೆ ಇಷ್ಟಪಟ್ಟು ಮಾಡ್ತೀನಿ, ಕಷ್ಟ ಅಂತೇನು ಅನಿಸಲ್ಲ. ನನಗೂ ತುಂಬ ಇಷ್ಟ ಗಿಡ ಬೆಳೆಸೋದು. ಅದರಲ್ಲೇ ನನಗೆ ಏನೇ ಬೇಜಾರಿದ್ದರೂ ನೋವಿದ್ರೂ ಅಲ್ಲಿ ಹೋದಾಗ ನಾನು ಎಲ್ಲನೂ ಮರೆತು ಅದರಲ್ಲಿ ಆ ಗಿಡಗಳಾಗ ಒಂದಾಗೇ ಇರ್ತೀನಿ ನಾನು. ಅದರಿಂದನೇ ಗಿಡಗಳು ಜಾಸ್ತಿ ಬೆಳೆಸ್ಕೊಂಡಿರೋದು. ಸುಮ್ಮನೆ ಹ್ಯಾಬಿಗೆ ಬೆಳೆಸ್ಕೊಂಡಿಲ್ಲ ಅಥವಾ ಯೂಟ್ಯೂಬ್ ಮಾಡ್ಕೋಬೇಕು ಅಂತ ಬೆಳೆಸ್ಕೊಂಡಿಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡಿದ್ರೆ ಪೂರ್ತಿ ವಿಡಿಯೋ ನೋಡಿ ಸ್ವಲ್ಪ ಕನೆಕ್ಟ್ ಆಗಿ, ಇಲ್ಲ ಅಂದರೆ ಅದು ಕನೆಕ್ಟ್ ಆಗಲ್ಲ. ಅದು ಯೂಟ್ಯೂಬರ್ಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಹೊಸಬರಿಗೆ ಗೊತ್ತಿರಲ್ಲ. ಅದರಿಂದ ಹೇಳ್ತೀನಿ ನೋಡಿ. ಗ್ರೋ ಬ್ಯಾಗ್ಗಳು ಖಾಲಿ ಮಾಡಿ ಖಾಲಿ ಮಾಡಿ ಈ ಥರ ಸೇರಿಸ್ತಾ ಇದ್ದೀನಿ. ಅವನ್ನ ನಾನು ಅದೇ ಥರ ತಗೊಂಡೋಗಿನೂ ಎತ್ತಿಡಲ್ಲ. ಅದಾದಮೇಲೆ ಮುಂದೆ ಯಾವ ಥರ ಮಾಡ್ತೀನಿ, ಪಾಟ್ಗಳು ಖಾಲಿ ಮಾಡಿದ್ದೀನಲ್ವ, ಗ್ರೋ ಬ್ಯಾಗು ಪಾಟು ಎಲ್ಲ ಖಾಲಿ ಮಾಡಿದ್ದೀನಿ. ಕೆಲಸ ಆಗೋವರೆಗೂ ಅದ್ರ ತಂಟೆಗೆ ಹೋಗಲ್ಲ. ಅದಾದಮೇಲೆ ಅವನ್ನ ಏನು ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ಯಾಕೆಂದರೆ ಇಲ್ಲೇ ಇಟ್ಟರೆ ತುಂಬ ಇಡೋಕ್ಕೆ ಜಾಸ್ತಿ ಜಾಗ ಆಗೋಗುತ್ತೆ. ಸ್ವಲ್ಪ ಮನೇಲಿ ತಗೊಂಡೋಗಿ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮನೇಲಿ ಈ ಥರ ಮಣ್ಣು ಮಣ್ಣು ತಗೊಂಡೋಗೋಕ್ಕೆ ಆಗಲ್ಲ, ಆ ಮನೇಲಿ ಇಡೋಕ್ಕೂ ಆ ಥರ ಆಗುತ್ತೆ. ಕಣಗಿಲೆ ಗಿಡನೂ ಹೂವು ಬಂದಿರೋ ಬ್ರಾಂಚಸ್ ಎಲ್ಲ ಪೂರ್ತಿ ಪ್ರೂನ್ ಮಾಡಿದೆ, ಹಾರ್ಡ್ ಪ್ರೂನ್ ಮಾಡಿಲ್ಲ. ನೆಕ್ಸ್ಟು ಜನ ಇದು ಎಲ್ಲ ಗಾರ್ಡನ್ ಹೊಸ್ದಾಗಿ ಸೆಟ್ ಮಾಡ್ಬೇಕಾದ್ರೆ ಹಾರ್ಡ್ ಪ್ರೂನಿಂಗ್ ಮಾಡ್ತೀನಿ. ಆಮೇಲೆ ಇದು ಒಂದು ವರ್ಷಕ್ಕೊಂದು ಸರಿ ಬಿಡುತ್ತಲ್ಲ ಆಂಬೆಸ್ ಲಿಲ್ಲಿ ಅಂತಾರಲ್ಲ, ಅದು ಆಪಿ ಫಸ್ಟು ಗೇಟೆಲ್ಲ ತೆಗೆದಾಗ ಓಡಿ ಬಂದು ಮಣ್ಣಿನ ಪಾಟಲ್ಲಿತ್ತು, ಒಡೆದಾಕ್ಬಿಟ್ಟು ತೆಗೆದುಬಿಟ್ಟಿದ್ರು. ಅವು ಇಡೋಕ್ಕಾಗದೆ ಗೆಡ್ಡೆಗಳು ಹಂಗೆ ಇಟ್ಟು ಈ ಸರಿ ಕ್ಲೀನ್ ಮಾಡ್ಬೇಕಾದ್ರೆ ಅದೊಂದು ಖಾಲಿ ಮಾಡ್ಕೊಂಡೆ, ಅದರಲ್ಲಿ ಇಟ್ಟಿದ್ದೀನಿ ಗೆಡ್ಡೆಗಳು. ಈ ಥರ ಒಳ್ಳೆ ನನಗೆ ಬೇಕಾಗಿರೋವೆಲ್ಲ ಸೇವ್ ಮಾಡ್ಕೊಂಡು ರೀಪಾಟ್ ಮಾಡೋವು ರೀಪಾಟ್ ಮಾಡ್ಕೊಂಡು ಕ್ಲೀನಿಂಗು ಮಾಡ್ಕೊತಾ ಇದ್ದೀನಿ. ಇದು ನಾಗಸಂಪಿಗೆ ನಾನು ಊರಿಗೆ ಹೋಗೋವಾಗ 3 ತಿಂಗಳ ಕೆಳಗಡೆ ಇದನ್ನು ಹಾರ್ಡ್ ಪ್ರೂನಿಂಗ್ ಮಾಡ್ಕೊಂಡು ಬೇರೂ ಕಟ್ ಮಾಡಿ ರಿಪಾಟ್ ಮಾಡಿ ಹೋಗಿದ್ದೆ. ಅದಾದಮೇಲೆ ನೆಕ್ಸ್ಟು ಊರಿಂದ ಒಂದು ಸರಿ ಮಧ್ಯದಲ್ಲಿ ಬಂದಾಗ ನಮಗೆ ಸಣ್ಣ ಚಿಗುರು ಬಂದಿತ್ತು ತೋರಿಸ್ದೆ, ಇವಾಗ ಚಿಗುರ್ತಾ ಇದೆ ಅದು. ಸಂಪಿಗೆ ಗಿಡ ಅಂತೂ ನಾನು ಬಂದಾಗ ಒಂದೆಲೆನೂ ಆರೋಗ್ಯವಾಗಿರಲಿಲ್ಲ, ಎಲ್ಲ ಎಲೆನೂ ತೆಗೆದ್ಬಿಟ್ಟೆ. ಇದ್ದರೆ ಇರುತ್ತೆ, ಇಲ್ಲ ಗಿಡ ಹೋದರೆ ಇನ್ನೊಂದು ತಂದ್ರೆ ಆಯಿತು ಅಂತ. ಆದರೆ ನೋಡಿ ಅದೆಲ್ಲ ತೆಗೆದಾದ್ಮೇಲೆ ಪ್ರೂನು ಮಾಡಿದ್ದೆ ಸ್ವಲ್ಪ ಲೈಟಾಗಿ, ಚೆನ್ನಾಗಿ ಚಿಗುರ್ತಾ ಇದೆ. ರೀಪಾಟ್ ಮಾಡಿಲ್ಲ, 2.5 ವರ್ಷ ಮೇಲೆ ಆಯಿತು ಆ ಗಿಡ ತಂದು, ರೀಪಾಟ್ ಮಾಡಿಲ್ಲ ಬೈಕ್ಗೆ. ಈ ಸರಿ ನೋಡ್ಬೇಕು ಅದನ್ನು ನಿಧಾನವಾಗಿ, ಬೇರೆ ಏನು ಡಿಸ್ಟರ್ಬ್ ಮಾಡದೆ. ಅಂದರೆ ನಾನು ಅಗ್ದಾಗ ಬೇರೆ ಏನು ಜಾಸ್ತಿ ಕಾಣಿಸ್ತಿಲ್ಲ, ಅದರಿಂದ ನಾನು ರೀಪಾಟ್ ತಂಟೆಗೂ ಹೋಗಿಲ್ಲ. ಮೊದಲು ಒಂದು ಸರಿ ಇನ್ನೊಂದು ಗಿಡ ರೀಪಾಟ್ ಮಾಡಿದಾಗ ಹೋಯ್ತು ಅಂದ್ನಲ್ವ, ಅದಕ್ಕೆ ಅದನ್ನು ಮಾಡೋಕ್ಕೆ ಸ್ವಲ್ಪ ಭಯ. ಆಮೇಲೆ ನೀರು ಹಾಕ್ತಾಯಿದ್ದೀವಿ ನೋಡಿ, 2 ದಿನಕ್ಕೆ ಒಂದು ಸರಿ ಹಾಕ್ತೀವಿ. ಚಳಿಗಾಲದಲ್ಲಿ ನೀವು ದಿನ ಬಿಟ್ಟು ದಿನ ನೀರು ಹಾಕಿ, ಯಾಕೆಂದರೆ ಮಂಜು ಸುರಿಯುತ್ತೆ. ಹಿಂದಿನ ದಿನ ಒದ್ದೆನೇ ಸುಮಾರಾಗಿ ಆರಿಲ್ಲ, ಮೇಲೆ ಮಂಜುಯಿಂದ ಇನ್ನೊಂದು ಸ್ವಲ್ಪ ಒದ್ದೆ ಇರುತ್ತೆ. ಅದರಿಂದ ಎರಡನೇ ದಿನ ಹಾಕದೇ ಇದ್ರಾಗ ಬಿಸಿಲು ಬೀಳುತ್ತಲ್ಲ, ಆವಾಗ ಅದಕ್ಕೆ ಸರಿ ಹೋಗುತ್ತೆ. ಅದರಿಂದ ನೀವು ಚಳಿಗಾಲದಲ್ಲಿ ನೀರು ದಿನ ಬಿಟ್ಟು ದಿನ ಹಾಕಿ. ಚಿಕ್ಕ ಪಾಟುಗಳು ಬೇಕಾದ್ರೆ ಒಂದು ಸ್ವಲ್ಪ ಮೇಲ್ಗಡೆ ತ್ಯಾವ ಒಣಗಿದ್ರೆ ಮಾತ್ರ ಹಾಕಿಲ್ಲ ಅಂದರೆ ಹಾಕಬೇಡಿ. ನೀರು ಜಾಸ್ತಿ ಆದ್ರೂ ಬೇರು ಕೊಳ್ತುಬಿಟ್ಟು ಗಿಡಗಳು ಸಾಯ್ತವೆ. ಬೇಸಿಗೆಗಾಲದಲ್ಲಿ ನಾವು ಬೇರು ಪೂರ್ತಿ ನೆನಿಬೇಕು. ಓಲು ನಾವು ಎಲ್ಲಿ ಮಾಡಿರ್ತೀವೋ ಅಲ್ಲಿಂದ ಹೊರಗೆ ಬರೋವರೆಗೂ ನೀರು ಹಾಕಬೇಕು ಅಂತ ಹೇಳ್ತೀವಿ. ಇನ್ನು ಮಳೆಗಾಲದಲ್ಲಿ ನೀರು ಹಾಕೋ ಅವಶ್ಯಕತೆಯೇ ಇರೋಲ್ಲ. ಅವಾಗ ಮಳೆ ನೀರು ಜಾಸ್ತಿ ಆಗೇ ಒಂದೊಂದಷ್ಟು ದಿನ ಗಿಡಗಳು ಹೋಗಿರ್ತವೆ. ಆವಾಗ ನಾವು ಓಲೆಲ್ಲ ಕ್ಲೀನಾಗಿ ಮಾಡ್ಕೊಂಡು ಮಳೆಗಾಲಕ್ಕೆ ತಯಾರಿ ಮಾಡಬೇಕು ಅಂತ ಹೇಳ್ತೀವಿ. ಒಂದೊಂದು ಕಾಲದಲ್ಲಿ ಒಂದೊಂದು ಥರ ನಾವು ಗಿಡಗಳ್ನ ಸಂರಕ್ಷಣೆ ಮಾಡ್ಕೋಬೇಕು. ಮಾಡ್ಕೊಂಡ್ರೇ ಗಿಡಗಳು ತುಂಬ ಚೆನ್ನಾಗಿ ಬಿಡುತ್ತೆ. ನಾವು ಯಾವ ಥರ ಕೇರ್ ಮಾಡ್ತೀವೋ ನಮ್ಮ ಗಿಡಗಳು ಅಷ್ಟು ಚೆನ್ನಾಗಿ ಬೆಳೀತವೆ. ಅವು ಕಾಯಿ ಹೂವು ಬಿಟ್ಟು ಅಷ್ಟೇ ಖುಷಿ ಕೊಡುತ್ತೆ. ಓಡಾಡೋಕ್ಕೆ ತುಂಬ ಚಿಕ್ಕ ಜಾಗ ಆಗ್ಬಿಟ್ಟಿದೆ ಇವಾಗ ಎಲ್ಲ ಕಡೆ, ಯಾಕೆಂದರೆ ಕೆಲಸ ಮುಗಿಯೋವರೆಗೂ ಇದೇ ಥರ. ಅದರಿಂದನೇ ನಾನು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಹತ್ತತ್ರ ಗಿಡಗಳು ಇಟ್ಟಿದ್ದು. ನಾನು ಸಾಮಾನ್ಯ ಹತ್ತತ್ರ ಇಡಲ್ಲ, ಚಳಿಗಾಲದಲ್ಲಂತೂ ಇನ್ನೂ ಇಡಬಾರ್ದು ಹತ್ತತ್ರ. ಬೆಸ್ಟ್ ಬೇಗ ಜಾಸ್ತಿ ಆಗುತ್ತೆ. ಎಷ್ಟು ಬೇರೆ ಬಿಡಿ ಬಿಡಿಯಾಗಿ ಇಡ್ತೀವೋ ಅಷ್ಟು ಇದಿರುತ್ತೆ. ನೀವು ಆದಷ್ಟು ನಿಮಗೆ ಜಾಗ ಇದ್ದರೆ ಸ್ವಲ್ಪ ದೂರ ದೂರನೇ ಇಟ್ಕೊಳ್ಳಿ. ನನಗೆ ಈ ಕೆಲಸ ನಡೆಯೋದ್ರಿಂದ ವಿಧಿ ಇಲ್ಲದೇ ಇಟ್ಕೊಂಡಿದ್ದೀನಿ. ಒಂದೊಂದು ಸಾಲಲ್ಲಿ 3 4 ಸಾಲು ಬಂದಿದ್ದಾವೆ, ಆ ಥರ ಇಟ್ಕೊಂಡಿದ್ದೀನಿ. ಆ ಥರ ಇಟ್ಟರೆ ಬೇಗನೆ ಬೆಸ್ಟ್ ಅಟ್ಯಾಕ್ ಆಗುತ್ತೆ. ನಾನು ಹಿಂಗಿರೋದ್ರಿಂದ ವಾರದಲ್ಲಿ 2 ಸರಿ ಔಷಧಿ ಹೊಡಿತಾ ಇರ್ತೀನಿ ನೋಡಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ದಿನಾ ನೋಡಿದಾಗ ಅಲ್ಲಿ ಏನೋ ಒಂದು ಹುಳ ಹತ್ತಿರೋದು ಅಥವಾ ಏನೋ ಮೀಶೋ ಎಲೆಗಳು ಆರೋಗ್ಯವಾಗಿಲ್ಲದ್ದು ಏನೋ ಒಂದು ಕಾಣಿಸುತ್ತೆ. ಅದಕ್ಕೆ ಗಾರ್ಡನ್ನಲ್ಲಿ ಓಡಾಡ್ಕೊಂಡು ಎಲ್ಲ ಗಿಡಗಳು ದಿನಾ ಗಮನಿಸ್ಕೋಬೇಕು. ಏನು ಕೆಲಸ ಇರೋಲ್ಲ ಜಾಸ್ತಿ. ಇವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ಒಂದು ಸರಿ ಇನ್ನು ಒಂದು 2 ತಿಂಗಳು 3 ತಿಂಗಳು ನಮಗೆ ಕೆಲಸ ಇರೋಲ್ಲ. ಏನಂದರೆ ಮಧ್ಯ ಮಧ್ಯ ನೋಡ್ಕೊತಾ ಇರ್ಬೇಕು. ಇಲ್ಲೇ ಇದ್ದರೆ ನೋಡ್ಕೊತಾ ಇರ್ತೀನಿ ನಾನು. ನೋಡ್ಕೊಂಡು ಸ್ವಲ್ಪ ಸಣ್ಣ ಏನಾದ್ರು ಬೇಡದೇ ಇರೋ ಸಸಿಗಳು ಅವು ಬೆಳೆದ್ರೆ ನಾನು ಚಿಕ್ಕದ್ರಲ್ಲೇ ಕೈ ಬೊಗ್ಗುಬಿಟ್ಟು ಎಷ್ಟು ದೂರ ಇದ್ರೂ ತೆಗೆದುಬಿಡ್ತೀನಿ. ಹಂಗೆ ತೆಗಿಯೋದ್ರಿಂದ ಜಾಸ್ತಿ ಕಳೆ ಬೆಳೆಯೋದು ಕಮ್ಮಿ ಆಗುತ್ತೆ. ಗಿಡದ ಬುಡಕ್ಕೆ ನೀವು ಯಾವುದೇ ಕಾರಣಕ್ಕೆ ಮಲ್ಚಿಂಗ್ ಮಾಡೋಕ್ಕೆ ಹೋಗ್ಬೇಡಿ. ಎಲೆ ಕಿತ್ಬಿಟ್ಟು ಅದ್ರಲ್ಲಿ ಕೆಳಗಡೆನೇ ಹಾಕಕ್ಕೆ ಹೋಗ್ಬೇಡಿ. ಈಗ ಇವಾಗ ಹಾಕ್ಬಾರ್ದು. ಬೇಸಿಗೆಗಾಲದಲ್ಲಿ ನೀವು ಮಲ್ಚಿಂಗ್ ಮಾಡಿದರೆ ಆ ಗಿಡಗಳಿಗೆ ಬೇರುಗಳಿಗೆ ಬಿಸಿಲು ಧಗೆ ಇರೋಲ್ಲ. ಚಳಿಗಾಲದಲ್ಲಿ ನೀವು ಮಣ್ಣಿಗೆ ಚೆನ್ನಾಗಿ ಬಿಸಿಲು ಬೀಳಂಗೆ ಮಾಡ್ಕೊಂಡು ಪಾಟಲ್ಲಿ ಮಣ್ಣು ಅಗದ್ಬಿಟ್ಟು ಪಾಟಿನ ಮಣ್ಣಿಗೆ ನೇರವಾಗಿ ಬಿಸಿಲು ಬೀಳಂಗೆ ಇಟ್ಕೊಬಿಡಿ. ಒಂದು ಗಂಟೆ ಆದರೂ ಪರವಾಗಿಲ್ಲ, ಬಿಸಿಲು ಬೀಳಂಗಿರಬೇಕು. ಇದರಲ್ಲಿ ನಾನು ಚಪ್ರದವರೆಕಾಯಿ ಗಿಡ ಇಟ್ಟಾದಮೇಲೆ ಬಾಳೆ ಗಿಡ ನೋಡಿ ಎಷ್ಟು ಸಾಫ್ಟ್ ಎಲ್ಲ ಜಾಸ್ತಿ ಫಾಸ್ಟಾಗಿ ಬೆಳೀತಾಯಿದೆ. ಸಾರಿ, ಫಾಸ್ಟಾಗಿ ಬೆಳೀತಾಯಿದೆ. ಅದು ಇರೋವರೆಗೂ ಇದು ಜಾಸ್ತಿ ಬೆಳೆದಿರಲಿಲ್ಲ. ಇದು ಅಷ್ಟೇ ಸ್ಟ್ರಾಬೆರಿ ಅಲ್ಲ, ಅದೇನೋ ಚೆರ್ರಿ, ಬಾರ್ಬರ್ ಚೆರ್ರಿ ಅಂತ ತರಿಸಿದ್ದು ಅವಾಗ ಆನ್ಲೈನಲ್ಲಿ, ಯಾಕೋ ಅದೊಂದು ಗಿಡ ಹೆಲ್ದಿಯಾಗಿಲ್ಲ, ನೋಡೋಣ ಅಂತ ಸ್ವಲ್ಪ ಇವಾಗ ಹಸ್ರಾಗ್ತಾಯಿದೆ. ಮೊನ್ನೆ ಎಲ್ಲ ಉಲ್ಟಾ ಮಾಡಿ ಹಾಕಿರೋದ್ರಿಂದ ನೋಡಬೇಕು ಇನ್ನೂ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಬೇರೆ ಸಪ್ರೇಟ್ ತರಿಸಿರೋ ಗಿಡ ತುಂಬ ಚೆನ್ನಾಗಿ ಬೆಳೀತೈತೆ. ಇದು ಯಾಕೋ ಸರಿಯಾಗಿ ಬರಲಿಲ್ಲ ಅಂತ ಅದು ತರಿಸ್ದೆ. ನೋಡಿ ಹಣ್ಣು ಮೊನ್ನೆ ನಾನು ಹೋದ ವರ್ಷ ಬಿಟ್ಟಿದ್ದ ಹಣ್ಣುಗಳು ಅಂತ ಹೇಳಿದ್ನಲ್ಲ, ಅದೇ ಅದು ಮಾವಿನ ಗಿಡ. ಆಮೇಲೆ ಮಲ್ಬರಿ ಗಿಡ, ಇದು ಎಲೆಗಳೆಲ್ಲ ತೆಗೆದ ಮೇಲೆ ಇವಾಗ ಕಾಯಿ ಆಗ್ತಾಯಿದ್ದಾವೆ. ಈ ವರ್ಷ ಬಿಟ್ಟರೆ ಇದು ಫಸ್ಟು ನನಗೆ ಈ ವರ್ಷದಲ್ಲಿ 25ರಲ್ಲಿ ಫಸ್ಟ್ ಹಣ್ಣು ಬಿಟ್ಟಂಗೆ ಆಗುತ್ತೆ. ಅದು ಬಿಟ್ಟರೆ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಷ್ಟೇ ಒಂದು ಬಿಡಲಿ ಎರಡು ಬಿಡಲಿ, ನಾವು ಬೆಳೆಸಿರೋ ಗಿಡದಿಂದ ಹಣ್ಣು ಕಿತ್ಕೊಂಡು ತಿನ್ನೋ ಖುಷಿ ಇದೆಯಲ್ಲ, ಅದನ್ನು ಬಾಯಲ್ಲಿ ಹೇಳೋಕ್ಕಾಗಲ್ಲ. ಇದು ನೋಡಿ ಬಾರ್ಬರಸ್ ಚೆರ್ರಿ ಹೇಳಿದ್ನಲ್ಲ, ಅದು ಸರಿಯಾಗಿ ಹೆಲ್ದಿ ಇಲ್ಲ ಅಂತ ತರ್ಸಿದ್ಮೇಲೆ ಇದು ತುಂಬ ಚೆನ್ನಾಗಿ ಬೆಳೀತಾ ಇದೆ. ಕಾಯಿ ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ನಾನು ಪವಿತ್ರ ಮಹೇಶ್ ಒಟ್ಟಿಗೆ ತರಿಸ್ಕೊಂಡ್ವಿ. ಪವಿತ್ರ ಮನೇಲಿ ಆಗಲೇ ಕಾಯಿ ಬಿಡ್ತಾಯಿದೆ, ಮಹೇಶ್ ಮನೆಗೆ ನನ್ನ ಮನೇಲಿ ಇಲ್ಲ. ಗ್ರಾಫ್ಟೆಡ್ ಗಿಡಗಳೇ ಅವು. ಒಂದೊಂದು ಸರಿ ಆ ಥರ ನಾವು ತರಿಸಿರೋವು ಲೇಟಾಗುತ್ತೆ. ಆಮೇಲೆ ಇದು ಬಳ್ಳಿ ರೋಜು ಹುಳ ಬಂದು ಸರಿಯಾಗಿ ಅರಳಲಿಲ್ಲ ಹೂವು. ನಾವು ಒಂದು ಬಂಚಲ್ಲಿ 4 ಇದ್ದಾವೆ, ಅದು ಪ್ರೂನ್ ಮಾಡ್ಕೋಬೇಕು. ಅದನ್ನು ನಾನು ರಿಪಾಟ್ ಮಾಡ್ಕೊಂಡಿದ್ದೀನಿ. ಇನ್ಮೇಲೆ ಚೆನ್ನಾಗಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಪ್ರತಿಯೊಂದು ಪಾಟು ಗಮನಿಸಿ ನಾನೆಲ್ಲ ಕ್ಲೀನ್ ಮಾಡಿ, ಇದೊಂದು ಗ್ರೋ ಬ್ಯಾಗು ಚಿಕ್ಕದದು, ಅದಕ್ಕೆ ಅದನ್ನು ಹಂಗೆ ಉಳಿಸ್ಕೊಂಡಿದ್ದೀನಿ. ದೊಡ್ಡ ಗ್ರೋ ಬ್ಯಾಗೆಲ್ಲ ಆಲ್ಮೋಸ್ಟ್ ತೆಗೆದಿದ್ದೀನಿ. ಇಂಪಾರ್ಟೆಂಟು ಇನ್ನು ಬಾಳೆ ಗಿಡ ಹಾಕಿರೋವು ತೆಗಿಯೋಕ್ಕಾಗಲ್ಲ, ಅವನ್ನ ಮಾತ್ರ ಇಟ್ಕೊಂಡಿದ್ದೀನಿ. ಈ ಸೈಡ್ ನಿಂತ್ಕೊಂಡು ನೋಡಿಬಿಟ್ರೆ ಅಷ್ಟು ಗಿಡ ಜೋಡಿಸಿರೋದು, ಆ ಕಡೆಯಿಂದ ಯಾರು ಬರೋದು ಕಾಣಿಸಲ್ಲ. ಆಮೇಲೆ ಮೋಲ್ಡ್ ಆದಮೇಲೆ ತಿರ್ಗಾ ಮಾರನೇ ದಿನ ನೋಡಿ ನನ್ನ ಮಗ ಮೇಲೆ ಮೋಲ್ಡಿಗೆ ನೀರು ಕಟ್ಟೋಕ್ಕೆ ಪೈಪೆಲ್ಲ ಎಳ್ಕೊಳ್ತಾ ಇದ್ದಾರೆ. ಅದನ್ನು ನಾನು ಹಂಗೆ ನಿಮ್ಮ ಜೊತೆ ಸ್ವಲ್ಪ ಹಿಂದೆ ಕೂತ್ಕೊಂಡು ಅಲ್ಲಿಂದನೇ ಸ್ವಲ್ಪ ಜೂಮ್ ಮಾಡಿ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ಹೆಂಗಿದೆ ಅಂತ ನೀವು ಲೈಕ್ ಕಮೆಂಟಲ್ಲಿ ಹೇಳಿ, ನನಗೆ ಖುಷಿಯಾಗುತ್ತೆ. ನಮಸ್ತೆ.